ಬಿಟ್ಬಿಡೋಣ, ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡ್ಬಿಡೋಣ ಅನ್ಕೊಂಡಿದ್ದೀನಿ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸುಮಾರು ಒಂದು ಎರಡು ಮೂರು ದಿನ ಆಗಿತ್ತು ವ್ಲಾಗ್ ಅಪ್ಲೋಡ್ ಮಾಡಿ. ಇವತ್ತು ಒಂದು ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸಾಯಂಕಾಲ. ಅಂದರೆ ಇವಾಗ ನೋಡ್ತಾರಲ್ಲ ಹಾಗೆ ಅಪ್ಲೋಡ್ ಆಗಿರೋದು. ಯಾಕೆಂದರೆ ಒಂದು ಮೂರು ನಾಲ್ಕು ದಿನ ಎಲ್ಲೂ ಹೋಗಿರಲಿಲ್ಲ, ಮನೆ ತವೇ ಇದ್ದೆ, ಹಂಗಾಗಿ ಯಾವುದು ವ್ಲಾಗ್ ಮಾಡಿರಲಿಲ್ಲ. ಇವಾಗ ಸದ್ಯಕ್ಕೆ ನಾವು ಹೊರಟಿರೋದು ಶಬರಿಮಲೆ ಪಿಕಪ್ಗೆ. ಹಂಗೆ ಅಂದವೇ ಹೋಯ್ತಾ ಟಿಫನ್ ಮಾಡಿಕೊಂಡು ಪೌಡ್ರಿಂಗ್ ಒಂದು ಮಾಡಿಸ್ಬೇಕಾಯ್ತು, ಮಾಡಿಸ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ಬನ್ನಿ ಸ್ನೇಹಿತರೆ, ಮುಂದೆ ಹೊರಡೋಣ. ಕೆಲಸ ಏನಿದೆ ಇವತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಸೀದಾ ಪಿಕಪ್ ಹೋಗೋದು. ನಮ್ಮದು ಪಿಕಪ್ ಬಂದ್ಬಿಟ್ಟು ಅತ್ತಿಬೆಲೆ ಹತ್ರ, ಅತ್ತಿಬೆಲೆ ಆ ಕಡೆ ಈ ಕಡೆ ಊರು. ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಏನು ಎತ್ತ ಅಂದ್ಬಿಟ್ಟು. ಬನ್ನಿ. ಅರ್ಜೆಂಟು ಡ್ಯೂಟಿಗೆ ಪಿಕಪ್ ಆಗ್ಬಿಟ್ಟಿದೆ, ಚೂ ಲೇಟ್ ಆಗ್ಬಿಟ್ಟಿದೆ. ಅದಕ್ಕೆ ಏನು ಆತ್ರ ಆತ್ರ ಹೋಗಿ ಓಡಾಡ್ತಾವ್ನೆ. ಏನಮ್ಮ ಮಾಮ ಸೊಲ್ರದಿ? ನಮ್ಮ ಮಾಮ ವೇಲೂರು ಮಾಮ, ಇದು ಮಾಮ ಯೂನಿಫಾರ್ಮಲ್ಲಿ ಬಂದ ಮಾಮ. ಮಾಮ ಯಾವ ಕಡೆ ಮಾಮ ಜರ್ನಿ?
ಮೇಲೆ
ಎಲ್ಲಿ ಪಿಕಪ್ ಮಾಮ?
ಬಾಬಾಜಿನಾಗ ಬತ್ತೇರಿ.
ಎಂದ ರೂಟ್ಲೆ ಪೋರೆ ಮಾಮ? ಬತ್ತೇರಿವಲ್ಲ ನೀನು, ನಮ್ಗೆ ಲೆಕ್ಕ ಇಲ್ಲ ಹೋಗು. ನಮ್ದು ಬೇರೆ ರೂಟು, ತಮಿಳ್ನಾಡು. ನಮ್ಮ ಮಾಮನ ಶಬರಿಮಲೆ ಹೋಯ್ತವ್ರೆ, ಮತ್ತೆ ವಿನೋರ್ ಶಬರಿಮಲೆ ಹೋಯ್ತವ್ರೆ, ನಮ್ಮ ಮಾದೇಶ ಶಬರಿಮಲೆ ಹೋಯ್ತವನೆ, ನಮ್ಮ ಪ್ರಕಾಶ ಶಬರಿಮಲೆ ಹೋಯ್ತವನೆ, ರವಿ ಶಬರಿಮಲೆ ಹೋಯ್ತಾನೆ. ಗುರುವಾಯೂರ್ಗೆ ಹೋಯ್ತೀನಿ ಇಲ್ಲ ಈಶಾಗೆ ಹೋಯ್ತೀನಿ? ಹೋಗಲ್ಲ, ಗುಡ್ಲೂರ್ ಮೇಲೆ ಹೋಗ್ಬೇಕು ನಾನು. ನನಗೆ ಹೆಂಗೆ ಮನ್ಸು ಬರುತ್ತೋ, ಸ್ವಾಮಿಗಳ್ಗೆ ಹೆಂಗೆ ಮನ್ಸು ಬರುತ್ತೋ ಹಂಗೆ ಹೋಗೋದು. ಗೂಡ್ಲೂರ್ ಮೇಲೆ ಹೋಗೋ ಅಂತ ಹೇಳ್ಕೊಡ್ತಾರದು ನೋಡೋ ರವಿ. ಇವನು ರವಿನೂ ಶಬರಿಮಲೆಗೆ ಹೋಯ್ತವನೆ, ವಿನೋಣನೂ ಶಬರಿಮಲೆಗೆ ಹೋಯ್ತವನೆ,
ನನಗೆ ಗೊತ್ತಿಲ್ಲ ಸಾಕು ನೀವು.
ಮಾದೇಶ ಬರ್ತಾವನೆ.
ಮಾದೇಶ ಬತ್ತವನೆ, ಇನ್ನು ಯಜಮಾನ್ ಹೋಗೋರೆ,
ಹ್ಮ್
ತಂದು ನೇತಾಕ ಕೂತಿದ್ದಾನೆ.
ಅವ್ರ ಯಜಮಾನವ್ರ
ಆಂಟಿ ಅಭಿಗ್ ಬೈತಾ ಬಿದ್ದವ್ರೆ,
ನಾವೇ ಕೀ ಯಾವಾಗ ಬಿಸಾಕ್ತಾರೆ, ಇವಾಗ ಹುಡುಕ್ತಾವ್ರೆ, ಹುಡುಕು.
ಕೀ ಎಲ್ಲ ಬಿಸಾಕ್ಬಿಟ್ಟವ್ರಂತೆ ಹುಡುಕ್ತಾವ್ರೆ.
ಆಂಟಿ ಮನದಾಳದ ಮಾತು ಒಂದೇ, ಈ ನನ್ನ ಮಕ್ಳಿಗೆ ರೂಮ್ ಕೊಟ್ಟಿ ನಮ್ಗೆ ಬ್ಯಾಡವಲ್ಲಪ್ಪ ಹಿಂಸೆ.
ಗೊತ್ತಿದ್ದು ಬೇಡ ನೋಡ.
ಮಾಮನ ಕೂದಲು ನೋಡು.
ಮಾಮ ವೈಟಲ್ ವೈಟಲ್ ಮಿಂಚ್ತವ್ರಿ.
ಕರೆಂಟಾಗಿ ಕರೆಂಟ್ ಬಿಲ್ ಎಲ್ಲ ಕಟ್ಟಿ ನನಗೆ ಯಾಕೋ?
ಹೌದಂತೆ
ನಾಲ್ಕು ತಿಂಗಳು ಯಾರ ಕರೆಂಟ್ ಬಿಲ್ ಕಟ್ಟದೆ ಇರ್ತಾರ?
ನೋಡ್, ನಮ್ಮ ಮಾಮ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ಬಿಟ್ಟು ಆಂಟಿ ಬೈತಾವ್ರೆ.
ಅವ್ ಮೇಡಮ್
ಅವನ್ ಯಾಕೆ ಅವನ?
ಏ ಮಾಮ ಬಾ, ಡ್ರಾಪ್ ಮಾಡು.
ಇನ್ಮೇಲೆ ನನ್ನ ಅಕೌಂಟ್ಗೆ ಹಾಕ್ರಿ, ನನ್ನ ನಂಬರ್ ಇಸ್ಕೊಡ್ರಿ ಅಣ್ಣನ ಹತ್ರ ಸುಮ್ಮನೆ.
ಅಷ್ಟೇ ಅಷ್ಟೇ ಬಾ ಮಾಮ, ಬೇಗ ಡ್ರಾಪ್ ಮಾಡು, ಟೈಮ್ ಆತು. ಇವಾಗ ಆಟೋದಲ್ಲಿ ಪಿಕಪ್ ಆಗಿದ್ದೀವಿ.
ಸುಮನ್ ಅವ್ರ ಮನೆ ಇಲ್ವಾ? ಮೇಲಕ್ಕೆ ಹೋದ್ರೆ ಅಲ್ಲಿ ಇಲ್ವಾ ಪಂಚ ಅಂಗಡಿ?
ಅಲ್ಲೇನು ಹಾಕೋದು, ಬೇರೆ ಕಡೆ ಎಲ್ಲೂ ಹಾಕಲ್ಲ.
ಎಲ್ಲೂ
ಎಲ್ಲೂ ಹಾಕಲ್ಲ.
ಚಿಕ್ಕ ಮುಚ್ಕೊಂಡು ಹೇಳೋದು ಇಲ್ಲ ಆರ್ ಬಿ
ರೆಸ್ಪೆಕ್ಟ್ ಮಾಮಂಕ.
ಅಂಕಲ್ ಇನ್ನೊಂದ್ಸಲಿ ಹೇಳು.
ಚಿಕ್ಕ ಮುಚ್ಕೊಂಡು
ಯಾವ ಲವಳಾಗು
ಏನೇ ಆಗ್ಲಿ ಮಮ್ಮ, ವೈಟ್ ಅಂಡ್ ವೈಟ್ ಆಗಿರ್ತೂ ಬೇರೆ ಇಲ್ಲ.
ಬೆಲೆ ಇಲ್ಲ. ಯೂನಿಫಾರ್ಮ್ ಅಲ್ಲ ರೇ, ಯೂನಿಫಾರ್ಮ್ ಅಲ್ಲಿ ಇದ್ದಾಗ ಹಂಗೆಲ್ಲ ಮಾತಾಡಕ್ಕಿಲ್ಲ.
ಕಾಲ್ಗಳು ನೋಡ್ಕೊಂಡು
ತರ ಕುತ್ಕೊಂಡಿದೀವಿ ಆಟೋದಲ್ಲಿ ನಾವು.
ಅಲ್ಲ, ಅವನಿಗೆ ಅಷ್ಟು ಮಾತ್ರ ಗೊತ್ತಿಲ್ಲ ಅವನಪ್ಪ.
ನನ್ನ ಸ್ಟೈಲ್ ನೋಡಿ ಕುತ್ಕೊಂಡ್ರು ಸ್ಟೈಲು.
ಈ ಡಿಸ್ಟಿಕ್ ನಮ್ದಲ್ಲ.
ನಮ್ ದೊಡ್ಡ ಬಾಸು ಅಂತ.
ಇವರು ದೊಡ್ಡ ಬಾಸ್ ಇವರು, ಸುಮನಣ್ಣವ್ರ ಅಪ್ಪ ಇವರು.
ಸುಮಾರಣ್ಣರಪ್ಪ.
ಅವ್ರು ಯೂನಿಫಾರ್ಮ್ ಹಾಕೊಂಡಿದಾರೆ ನೋಡಿ.
ಮಿಲ್ಟ್ರಿ ತಲೆ.
ಮಿಲ್ಟ್ರಿ ತಲೆ ಎಂ ಎಚ್.
ತೋರ್ಸಿ ಬಸ್ಸು ಹಂಗೆ ಒಂಚೂರು ಮಕ ತೋರ್ಸಿ ಇಲ್ಲಿ.
ಮಕದಲ್ಲಿ ಹಾಯ್ ಏನ್ರಿ, ಹಾಯ್, ಮುಂದೆ ನಡ್ಕೊಂಡು ಹೋಗಿ
ಹಾಯ್. ಟೈರ್ ಅದು ಬಾಡಿಗೆ ಇತ್ತು ಮಗ, ಹಾಳಾಗೋಯ್ತು.
ಹೋಗೋಣ.
ಅವನ ಅಮ್ಮನ ಸೀಟ್ ಸರಿ ಇರ್ಲಿಲ್ಲ.
ಯಾಕೆ
ಸೀಟ್ ಪುಸ್ತಕ ಬೇಕು ಅಂತಾರಲ್ಲ ಅವನಲ್ಲ.
ನಿಮ್ ಗಾಡಿಗ ಇನ್ನೇನು ಸ್ಕೂಲ್ ಮಕ್ಳು ಕೂತ್ಕೊಂಡು ಹೋಗೋತರ ಹೋಯ್ತಲ್ಲ ಓಂ ಶಕ್ತಿಗೆ.
ಅಲ್ಲಿ ಹೋಗೋಣ ನಾಳೆ ಓಂ ಶಕ್ತಿಗೆ.
ಸ್ಕೂಲ್ ಮಕ್ಳು ಕೂತ್ಕೊಂಡೋದಂಗೆ
ಅದಕ್ಕೆ ಅಲ್ಲಿ ಐತಂತೆ ಎಲ್ಲೋ ಒಂದು ಹತ್ತು ಹಂಗೆ ಎತ್ಕೊಂಬರ್ತೀನಿ.
ಮಾಮ ಹೆಂಗ್ ಹೆಂಗ್ ಮಾಮ ಜಾಗ ಕುತ್ಕೊಳ್ಳೋದು? ಆಪೋಸಿಟ್ ಆಪೋಸಿಟ್.
ಆಪೋಸಿಟ್ ಆಪೋಸಿಟ್. ಇವ್ರು ಒಂದ್ ಚಪಾತಿ ಕೊಟ್ಟು ಅವ್ರ ಬಾಯಿಗೆ ಇಕ್ಕೋದು, ಅವ್ರ ಬಾಯಿಗೆ ಟಿಫನ್ ಅಲ್ಲಿ ಅಲ್ಲೇ ಆಯ್ತದೆ.
ಹೊಸ ಕಡೆಗೆ ಹೋಯ್ತಾ ಇದೆಯಾ?
ಹಾ ಹೊಸ ಗಾಡಿಗೆ ಹೋಯ್ತಾವ.
ಅದೇ ಓಡಿಸ್ತಾ ಇರೋದು.
ಎಲ್ಲಿಗೆ ಇವಾಗ? ಇಲ್ಲೇ
ಶಬರಿಮಲೆ ಐತೆ, ಅಲ್ಲೊಬ್ಬ ಬೇರೆ ಕುತ್ಕೊಂಡವನೆ ಆ ಗಾಡಿಗೋಸ್ಕರ.
ಏ ಇಲ್ಲಿ ಮಾಡಲ್ಲ
ಯಾರು?
ಅಣ್ಣ, ನಮ್ನ ಇಲ್ಲೇ ಹಾಕ್ಬಿಡೋಣ
ರಾಜ
ರಾಜನ್ ತಮ್ಮನ?
ರಾಜ ರಾಜ.
ಅಣ್ಣ, ನಮ್ಮನ್ ಬಿಟ್ಬಿಡಿ ಅಣ್ಣ.
ಅಲ್ಲೇ ಅವನೇ ದಮ್ ಮಾಡ್ಕೊಂಡು ಯಾರೋ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಇಲ್ಲ, ಸರ್ವಿಸ್ ಬಂದಿರೋದು.
ಅವರೆಲ್ಲ ಎಲ್ಲ ಟೊಪ್ಪಿ ಕವರು ಮತ್ತು ಸ್ಕ್ರೀನ್ ಕವರ್ ಎಲ್ಲ ಒಗೆಯಕ್ಕೆ ಕೊಟ್ಟಿದ್ವಿ. ಹಂಗಾಗಿ ಒಗಿಸಿ ಐರನ್ ಒಂದು ಮಾಡ್ಕೊಡಲ್ವಲ್ಲ ಅವರು.
ವಾಶ್ ಅಂಡ್ ಫೋಲ್ಡಿಂಗ್ ಹೇಳಿದ್ದು, ಐರನ್ ಹೇಳಿಲ್ಲ ನಾನು.
ಐರನ್ ಹೇಳ್ಬೇಕು ನೀನು.
ಹೇಳಿ.
ವಾಶ್ ಆನ್ ಫೋಲ್ಡಿಂಗ್ ಹೇಳಿದ್ನಂತೆ ಇವನು.
ಏನ್ ಐರನ್ ಮತ್ತೆ ಬಿಚ್ಚುದ್ರ ಹಂಗೆ ಆಗೋಯ್ತು.
ಹಂಗಂದ್ರೆ ನನ್ ನಂಗೆ ಗೊತ್ತಿಲ್ಲ ಇಂಗ್ಲೀಷಾಗ. ಓ ವಾಶ್ ಮಾಡಿ ಫೋಲ್ಡ್ ಮಾಡಿ ಕೊಟ್ಬಿಡಿ ಅಂತ
ಅಷ್ಟೇ. ಐರನ್ ಆದ್ರೆ ಮತ್ತೆ ಇಲ್ಲಿ ಏನ್ ನಿಂತ್ಕೋದು iron?
ಆ ಥರ ಹೇಳಿರೋದೇನು, wash and folding
Wash and folding.
folding ಹಾಕೊಂಡು ಸ್ಕ್ರೀನ್ಗೇನೆಲ್ಲ ಹಾಕ್ಕೊಂಡು ಹೊಲ್ಟು ಬಿಡೋದು. ನಮ್ಮ ರವಿಗೆ ಟಿಫನ್ ಆಪ್ಷನಲ್ಲೇ ಬೇಕು, ಇಂಥದ್ದಿದ್ರೇ ತಿನ್ನೋದು ಅವನು. ಈ ಥರ ಅವ್ನಿಗೇನು ಅನ್ಕೊಂಡಿರ್ತಾನೋ ಅದನ್ನು ತಿಂದರೆ ಮಾತ್ರ ಓಕೆ ಅಂದ್ಕೊಂಡು ಹೋಗೋದು. ಈಗ ಅದಕ್ಕೆ ಹಿಂದೆಗಡೆ ಅಲ್ಲೊಂದು ಅಂಗಡಿ ಇತ್ತು, ಇಲ್ಲಿ ಕಾರ್ ಇದೆಯಲ್ಲ, ಕಾರ್ ಹಿಂದೆಗಡೆ ಕಾಣಿಸುತ್ತಲ್ಲ ಆ ಅಂಗಡಿ, ಅಲ್ಲಿ ಹೋಗ್ಬಿಟ್ಟು ಕೇಳ್ಕೊಂಬಂದ. ಅಲ್ಲಿ ಬರೀ ಇಡ್ಲಿ ವಡೆ ಚಿತ್ರಾನ್ನ ಇದೆ ಅಂತಂದ್ರಂತೆ. ಅದಕ್ಕೆ ಹೋಗಿ ಅಲ್ಲಿಗೆ ನಡ್ಕೊಂಡು ಹೋಯ್ತಾವನೆ, ಟಿಫನ್ ಏನಿದೆ ಅಲ್ಲಿ ಕೇಳ್ಕೊಂಡ್ ಫೋನ್ ಮಾಡ್ತೀನಿ ಅಂದ್ಬಿಟ್ಟು. ನೋಡೋಣ ಅಲ್ಲಿ ಹೋದ್ಮೇಲೆ ಏನಿದೆ ಅಂತ ನೋಡ್ಬಿಟ್ಟು ಟಿಫನ್ ಮಾಡ್ಕೊಂಡು ಪೌಡ್ರಿಂಗ್ ಮಾಡಿಸ್ಬೇಕು. ಬನ್ನಿ ಸ್ನೇಹಿತರೆ, ಟಿಫನ್ಗೆ ಅಂತ ಬಂದು ಇಡ್ಲಿ ವಡೆ ಪೂರಿ ಪಲಾವ್ ಎಲ್ಲ ಐತೆ. ಟಿಫನ್ ಮಾಡ್ಕೊಂಡು ಇಲ್ಲಿಂದ ಹೊರಡೋದು. ಇಲ್ಲಿ ಮುಂದೆಗಡೆ ಒಂದು ಪಂಚರ್ ಅಂಗಡಿ ಬೇರೆ ಐತೆ, ಪಂಚರ್ ಅಂಗಡಿ ಹತ್ರ ಹಾಕ್ಸ್ಕೊಂಡು ಹೋಗೋದು. ತಗೊಳ್ಳೋ ಒಂದು ಪೂರಿ ಎತ್ಕೊಳ್ಳಪ್ಪಿ. ಪೂರಿ ತಿಂತಾ ಇದ್ದೀನಿ. ಟಿಫನ್ ಮಾಡ್ಕೊಂಡು ಮುಂದೆ ಹೋಗ್ತಾ ಮಾಡೋಣ. ಎಷ್ಟೊತ್ತವರೆಗೂ ಒಳಗಡೆ ಎಲ್ಲ ಕ್ಲೀನ್ ಗೀನ್ ಮಾಡಿ ಡಿಕ್ಕಿ ತೆಗ್ದವನೆ. ವೀಲೆಲ್ಲ ಬಿಚ್ಚಿದ್ದೀವಿ, ಗ್ರೀಸ್ ಮಾಡಿಸ್ಬೇಕು ಅದಕ್ಕೆ. ವೀಲ್ಗೀಲೆಲ್ಲ ಬಿಚ್ಕೊಂಡಿದ್ದೀವಿ. ಬಿಚ್ಕೊಂಡು ನನ್ನ ಮೇಲೆ ಒಂದು ನನ್ನ ಮೇಲೆ ಒಂದು ಇಕ್ಕಿದ್ದೀವಿ. ಏನು ಆಚೆ ತೆಗ್ದು ನೋಡಿ, ಚಿಕ್ಕ ಟೈರ್ ಕಂಡಂಗೆ ಕಾಣ್ತಾವಲ್ಲೋ.
ತೆಗೆದ್ಮೇಲೆ ಒಳ್ಳೆ ಲಾರಿ ಕಂಡಂಗೆ ಕಾಣ್ತಾರೆ ನನಗೆ.
ಇವನಿಗೆ ಲಾರಿ ಕಣ್ಣಂಗೆ ಕಾಣ್ತೈತೆ ಅಂತ, ನನಗೆ ಚಿಕ್ಕ ಕಣ್ಣಂಗೆ ಕಾಣ್ತೈತೆ. ಎರಡು ವೀಲ್ ಕಳ್ದಿದ್ದೀವಿ. ಎರಡು ವೀಲ್ ಅಪ್ಗ್ರೀಸ್ ಆದ ತಕ್ಷಣ ಇನ್ನು ರೈಟಲ್ಲಿರೋ ಎರಡು ವೀಲು ಅಪ್ಗ್ರೀಸ್ ಮಾಡಿಸ್ಬೇಕು. ಮಾಡಿಸ್ಕೊಂಡು ಇಲ್ಲಿಂದ ಅಬ್ ಅಥೋ ಪೌಡ್ರಿಂಗು ಮರ್ತ್ಬಿಟ್ಟಿದ್ದೆ.
ಪೌಡ್ರಿಂಗು ರೀಬೋಲ್ಟು.
ಪೌಡ್ರಿಂಗು ಪೌಡ್ರಿಂಗ್ ಪೌಡ್ರಿಂಗ್ ಅಪ್ಗ್ರೀಸ್ ಅನ್ನೋದು ಮರ್ತ್ಬಿಟ್ಟಿದ್ದೀನಿ. ಪೌಡ್ರಿಂಗ್ ಅನ್ನೋಕೆ ಹೋಗಿ ಅಪ್ಗ್ರೀಸ್ ಅಂತ ಇದ್ದೆ.
ಏನ್ ಮನೆ ಅನ್ನ ಉಂಡೆದ್ಗೆ ಟೈಟ್ ಆಗ್ಬಿಟ್ಟಿದೆ.
ಎಲ್ಲ ಟೆನ್ಷನ್ ಏನು ಮಾಡೋಕ್ಕಾಗತ್ತೆ ಫ್ರೆಂಡ್ಸ್, ಇಂಥ ನನ್ನ ಮಕ್ಕಳು ಸವಾಸ ಮಾಡ್ಬಿಟ್ಟಿದ್ದೀನಲ್ಲ. ನೋಡಲ್ಲಿ ಯಾರೋ ಸ್ಟಿಕ್ಕರ್ ಕಿತ್ತಾಕ್ಬಿಟ್ಟವ್ರೆ. ತ್ರೀ ಎಮ್ಮು
ನೀರ್ದು ನೀರ್ದು
ವಾಷಿಂಗ್ ಇದೆ, ವಾಷಿಂಗ್ ಎಲ್ಲ ಆಗಿದೆ ನಮ್ದು ಸದ್ಯಕ್ಕೆ. ವಾಷಿಂಗ್ ಏನು ಮಾಡ್ಸಲ್ಲ, ಗ್ರೀಸಿಂಗ್ ಒಂದು ಹೊಡ್ಸ್ಬೇಕು. ಬೇ ವೀಲ್ ಬಿಚ್ಚಿದೆ ಹಂಗು ಗ್ರೀಸ್ ಹೊಡೆದ್ಬಿಡು ಒಳಕ್ಕೆ. ನಾವು ಪೌಡ್ರಿಂಗು ಇನ್ನು ಇದ್ದಂಗೆ ಬಿಚ್ಚಿದೀವಿ. ಈಗಲೇ ಪೌಡ್ರಿಂಗು ಕರೆಕ್ಟಾಗಿ ಇದ್ಬಿಟ್ರೆ ವೀಲ್ಗೆ ಹೀಟ್ ಆದ್ರೂ ಪಂಚರ್ ಆಗಲ್ಲ. ನೋಡಿ ಇಲ್ಲಿ ಹಾಕ್ತಾರಲ್ಲ ಪೌಡ್ರ್, ಹಂಗೆ ಹಾಕ್ಬೇಕು. ಕೆಲವು ಕಡೆ ಏನು ಐದು ರೂಪಾಯಿನ ಪಾಂಡ್ಸ್ ಪೌಡ್ರ್ ತಗೊಂಬಿಟ್ಟು ಮೇಲ್ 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 ನೋಡ್ರಿ ನನ್ನ ಅಂತ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ. ಹಂಗೆ ಹಾಕ್ಬಾರ್ದು ನೋಡ್ರಿ, ಹಿಂಗೆ ಹಾಕ್ತವ್ರಲ್ಲ ಈ ಥರ ಹಾಕ್ಬೇಕು. ಪೌಡ್ರ್ ಹಾಕಿದ್ರೆ ಕರೆಕ್ಟಾಗಿ ಪೌಡ್ರ್ ಹಾಕ್ತವ್ರೆ. ಆದ್ರೆ ಒನ್ ಟೂ ಭಾಳ ಮಾಡಾಕಿದ್ರು, ಮಿಕ್ಕಿದೆಲ್ಲ ಓಕೆ. ಈ ಥರ ಪೌಡ್ರು ಜಿಲಿ ಜಿಲಿ ಅಂತ ಜೋರಾಗಿ ಹಾಕಿದ್ರೆ ಗಾಡಿ ಫ್ರೀಯಾಗಿ ಇರುತ್ತೆ. ಅವಾಗ ಯಾವುದೇ ಎಷ್ಟೇ ದೂರ ಓಡಿಸಿದ್ರು ಹೀಟ್ ಆಗಲ್ಲ, ಪಂಚರ್ ಆಗಲ್ಲ. ಮೊನ್ನೆ ಹೀಟ್ಗೆ ಪಂಚರ್ ಆಗಿತ್ತು ಒಂದು ನೆಕ್ಕು, ನೆಕ್ ಹೀಟ್ ಆಗ್ಬಿಟ್ಟು ಹೈವೇಲಿ ಬರ್ಬೇಕಾದ್ರೆ ಅದೇ ಒಂಬತ್ತು ಗಂಟೆ ಘಾಟ್ ರೀಚ್ ಮಾಡಬೇಕು, ಇದು ಫಾರೆಸ್ಟ್ ಡ್ಯಾಮ್ ದಾಟಬೇಕಂತ ಬಂದ್ವಲ್ಲ ಅವತ್ತಿನ ದಿನ. ಈ ಥರ ಮಾಡಿದ್ರೆ ಏನು ಸಮಸ್ಯೆ ಆಗಲ್ಲ ನೋಡ್ರಿ. ಹಿಂಗೆ ಹಾಕ್ಬೇಕು ಪೌಡ್ರು, ಜಾಸ್ತಿ ಜಾಸ್ತಿ ಹಾಕ್ತಾನೆ ಅವನು. ಕೆಲವರು ಸೋಕ್ಸ್ಬಿಟ್ಟು ಎತ್ಬಿಡ್ತಾರೆ ಪೌಡ್ರು. ಐದು ರೂಪಾಯಿನ ಪಾನ್ಸ್ ಅಷ್ಟೇ ಅಣ್ಣ ನಮ್ಮದು ಇರೋದು, ಕಾಸ್ಟ್ಲಿ ಪೌಡ್ರು ಜಾಸ್ತಿಗೆ ಇದೆ ರೇಟು ಅಂದ್ಬಿಟ್ಟು ಆಫ್ ಮಾಡ್ಬಿಡ್ತಾನೆ. ಹಿಂಗೆ ಹಾಕ್ಬೇಕು. ಏಳು ವೀಲು ಪೌಡ್ರಿಂಗ್ ಗಿೌಡ್ರಿಂಗ್ ಎಲ್ಲ ಮಾಡಿಸ್ಕೊಂಡು ಪೌಡ್ರಿಂಗ್ ಎಲ್ಲ ಆಯಿತು. ಇವಾಗ ವೀಲ್ ವಾಶ್ ಮಾಡಿಸ್ಕೊಂಡು ಶೇಪಿಗೆ ನೀರು ಹೊಡ್ಸ್ಕೊಂಡ್ಬಿಟ್ರೆ ಆಯಿತು. ಮನೆ ನೋಡ್ದಿರ ಬಿಟ್ಟವನೇ ಪೆಂಗ. ಇಲ್ಲೇ ವಾಷಿಂಗ್ ಐತೆ ಎಲ್ಲ, ವಾಷಿಂಗ್ ಎಲ್ಲ ಮಾಡಿಸ್ಕೊಂಬಂದಿದ್ದ ಮೊನ್ನೆನೆ. ಅದಕ್ಕೆ ವೀಲೆಲ್ಲ ಪೌಡ್ರ್ ಪೌಡ್ರ್ ಆಗಿತ್ತಲ್ಲ, ನೀಟಾಗಿ ವೀಲ್ಗೆಲ್ಲ ನೀರು ಹೊಡ್ಸ್ಬಿಟ್ಟು ವೀಲ್ ಒಂದ್ಸತಿ ತಿಕ್ಸ್ಕೊಂಬಿಟ್ಟು ಎತ್ಕೊಂಡು ಹೊಡೋದು. ವೀಲು ಹಿಂಗೆ ನೀರು ಹೊಡ್ಬಿಟ್ರೆ ಆಗಲ್ಲ, ಕರ್ಕರ್ಗೆ ಕಾಣ್ತೈತೆ. ಅದ್ರ ಜೊತೆಗೆ ಇದನ್ನು ಮಾಡಬೇಕು.
ಹಿಂದೆಗಡೆಲ್ಲ ನೀರು ಹೊಡಿಸಿದ್ದೀವಿ.
ಇಲ್ಲ, ಹೊಡೆದವನ ಇವನ್ನೆಲ್ಲ ಬಂದು ನಿಂತ್ಕೊಂಡಿದ್ದು, ಅದಕ್ಕೆ ಒಳಗೆ ಪೂರ್ತಿ.
ನೋಡಿ ಸ್ನೇಹಿತರೆ, ನಮ್ದು ಶೇಪ್ ವಾಷಿಂಗ್ ಆಯ್ತು, ವೀಲ್ ತೊಳೆದಿದ್ದಾಯ್ತು, ಪೌಡ್ರಿಂಗ್ ಮಾಡಿದ್ದಾಯ್ತು. ರವಿಕುಮಾರ್ ಗಾಡಿ ಓಡಿಸ್ತವನೆ. ಇನ್ನ ವೀಲ್ಗೆ ಪೆಪ್ಸಿ ಒಂದು ಹಾಕ್ಬೇಕು ಸ್ವಲ್ಪ. ಯಾಕೋ ರವಿ, ಗಾಡಿ ಲೆಫ್ಟ್ಗೆ ಬರ್ತೈತಾ ರೈಟ್ಗೆ ಬರ್ತೈತಾ? ಇಷ್ಟು ದಿವಸ ಲೆಫ್ಟ್ಗೆ ಹೋಯ್ತಿತ್ತು.
ಟೈರು ಟೈರು
ಏನ್ ಟೈರ್ ಉಲ್ಟಾ ಪಲ್ಟಾ ಮಾಡಿದ್ದು? ಹಾ, ಈಗ ಸಮುದ್ರ ಸರೋಯ್ತದ ತಗ. ಇವಾಗ ಅಲ್ಲೆಲ್ಲ ಗ್ಲಾಸ್ಗೆ ಅಲ್ಲೊಂದ್ಸತಿ ನೀಟಾಗಿ ಒಡ್ಸ್ ತೊಳ್ಸ್ಕೊಂಬಿಡೋಣ ಒಳಗಡೆ ಎಲ್ಲ. ಅಲ್ಲೆಲ್ಲನ ಹಾಕು, ಪೆಪ್ಸಿ ತಗೊಂಬಿಡೋಣ. ಪೆಪ್ಸಿ ತಗೊಂಡು ವೀಲ್ಗೆ ಹಾಕ್ಬಿಟ್ಟು ರೈಟ್ ರೈಟ್ ಅಂತ ಹೋಯ್ತಾರಣ. ಓಕೆ ಸ್ನೇಹಿತರೆ, ಬನ್ನಿ ಇವಾಗ ಶಬರಿಮಲೆ ಪಿಕಪ್ ಪಾಯಿಂಟ್ ಹೊರಟಿದ್ದೀವಿ. ಚಂದಾಪುರ ಹತ್ರ ಪಿಕಪ್ ಇರೋದು, ಅಲ್ಲಿ ಹೋಗ್ತಾ ಇದೀವಿ ಪಿಕಪ್ ಮಾಡ್ಕೊಂಡು. ತಮಿಳ್ನಾಡು ಮೇಲೆ ಹೋಗೋದು ಈ ಸತಿ. ತಮಿಳ್ನಾಡು ಟ್ರಿಪ್ಪಲ್ಲಿ ಏನೇನಿರುತ್ತೆ ಅನ್ನೋದನ್ನ ವಿಡಿಯೋ ಮಾಡೋಣ. ಒಡೆಯ ಕೆರೆದಲ್ಲ
ಸಣ್ಣ ಸಣ್ಣನು ಸಣ್ಣನು
ಸಣ್ಣ ನೋಡು, ವಿಡಿಯೋದಲ್ಲಿ ಬೈದಿದ್ದೀನಿ ನನ್ನ ಮಗನೇ, ನೀನು ಬೆಲೆ ಉಳಿಸ್ಕೊಳ್ಳಿಲ್ಲ ಅದಕ್ಕೆ ಬೈದಿದ್ದೀನಿ. ಹೆಂಗೆ ನಾವು ಇದು ನಾವು ಬಯಾಕರಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಯಾಕರಲ್ಲಿ ಕೆಲಸ ಡ್ಯೂಟಿ ಮಾಡ್ತಿದ್ದೋ. ಅವಾಗ ಗಾಡಿ ಓಡಿಸ್ತಿದ್ದೋ ಬಯಾಕನ್ ಕಂಪ್ನಿಲಿ. ಅವಾಗಿಂದಾನು ಈ ರೋಡ್ ಹಿಂಗೆ ಐತಲ್ಲ, ಈ ರೋಡ್ ರೆಡಿ ಮಾಡ್ಸೋರೇ ಇಲ್ವಾ ಅಂತ ಇಲ್ಲಿ.
ಹಾ, ಬಾಪ ರೈಟ್ಗೆ.
ಹಾ,
ಓಕೆ.
ರೈಟ್ ಇಂಡಿಕೇಟ್ರು ಒಂದ್ ಬೆಳ್ಳು ಎಲ್ಲ ಹಾಕ್ಬಿಟ್ಟವನ ಅವನು. ಇನ್ನ ಪಿಕಪ್ ಪಾಯಿಂಟ್ ಹೋಯ್ತಾ ಇದೀವಿ ಸ್ನೇಹಿತರೆ. ಜಿಗಣಿ ರೋಡ್ ಕಿತ್ತೋಗ್ಬಿಟ್ಟಿದ್ಯಲ್ಲ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಇದು ಹಳೇ ರೋಡ್ ನಮ್ಗೆ. ಯಾವಾಗ ಇಲ್ಲಿ ಡ್ಯೂಟಿ ಮಾಡ್ಕೊಂಡಿಲ್ಲ ಇರೋ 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 ಅವ್ನು ಲಾರಿ ಅವ್ನು ಹೋಗ್ಲಿ ರವಿಕುಮಾರ್.
ಅಣ್ಣ ಸೀಟ್ ಬೆಲ್ಟ್ ಹಾಕೊಂಡು ಇಟ್ಟವ್ರು ಸಿನ್ಸಿಯರ್ ಆಗಿ ಡ್ಯೂಟಿ ಮಾಡ್ತಾವ್ರೆ ಅಂದ್ರೆ ಗ್ರೇಟ್.
ಏ ಏನ್ ಸೀಟ್ ಬೆಲ್ಟ್ ಹಾಕಿ ಇಲ್ಲಿ ಯಾರು ಹಿಡ್ದಾರ ನಿನ್ನ? ಈ ಪಾನಿಪುರಿ ಮತ್ತೆ ಇವೆಲ್ಲ ತಿನ್ನೋಣ ಅಂತ ಬಂದು ಇವ್ನು ರವಿ ಸವಾಸ ಮಾಡಿದ್ರೆ ಪಾನಿಪುರಿ ತಿನ್ನೋದು ಬಿಡಿಸ್ಬಿಡ್ತಾನೆ, ಆಮೇಲೆ ಸಮೋಸ ತಿನ್ನೋದು ಬಿಡಿಸ್ಬಿಡ್ತಾನೆ. ರೋಡ್ ಸೈಡ್ ಏನ್ ಫುಡ್ ಇದ್ರೂ ತಿನ್ನೋದು ಬಿಡಿಸ್ಬಿಡ್ತಾನೆ, ಪೂರ್ತಿ ಬಿಡಿಸ್ಬಿಡ್ತಾನೆ ನಮ್ಮನ್ನಂತೂ. ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡೋದೇ ಬಿಟ್ಬಿಡೋಣ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮ್ ರೀಲ್ಸೇ ಬೇಡ ನನಗೆ.
ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡೋದು ಆಸೆನೇ ಬಿಟ್ಬಿಡೋಣ ಅನ್ಕೊಂಡಿದೀನಿ. ಯಾಕೆ ಅಂತಂದ್ರೆ ಒಂದು ಸವಾಸ ಹಂಗಿದೆ. ಅಲ್ಲೋಗಿ ತಿಂತಿದ್ರೆ ಪಾನಿಪುರಿ ಅಲ್ಲಿ ಕೆರ್ಕೋತಿದ್ನಲ್ಲ, ಅದೇ ಥರ ಇವು ಮಾಡ್ತಾರೆ. ಆಮೇಲೆ ಅಡುಗೆನೂ ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಫುಡ್ ಆ ಥರ ಮಾಡ್ತಾರೆ, ಈ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹಿಂಗೆ ಮಾಡಿದ್ದಾನೆ. ಅದಕ್ಕೆ ನಾನು ಏನು ಮಾಡೋಣ ಅನ್ಕೊಂಡಿದ್ದೀನಿ ಅಂದರೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡೋದೇ ಬಿಟ್ಬಿಡೋಣ, ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಿಬಿಡೋಣ ಅನ್ಕೊಂಡಿದ್ದೀನಿ. ಇನ್ಸ್ಟಾಗ್ರಾಮ್ ಯೂಸೇ ಮಾಡಲ್ಲ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ.
ಕೈ ಹಾಕಿದೀನಿ, ಕಾಣಿಸಲ್ತೇನಪ್ಪ ನಿನ್ಗೆ?
ಇನ್ನೇನಣ್ಣ ಇನ್ನೊಂದ್ಸತಿ ಆ ಥರ ಎಲ್ಲ ಹೇಳಿದ್ರೆ ಇನ್ಸ್ಟಾಗ್ರಾಮ್ ನೋಡೋದನ್ನ ನಿಲ್ಲಿಸ್ತೀನಿ, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡೋದನ್ನು ನಿಲ್ಲಿಸ್ಬಿಡ್ತೀನಿ. ಆಯ್ತೇನಾ? ಇದೇ ಫೈನಲ್ ವಾರ್ನಿಂಗ್ ರವಿಗೆ ನಾನು ಕೊಡ್ತಾರದು. ತಿಂದೆ ಫ್ರೆಂಡ್ಸ್, ತಿಂತಾ ಇದೆ ಸ್ನೇಹಿತರೆ. ಒಂದೇ ಒಂದು ಗೋಲ್ಗಪ್ಪತ್ತ ಹಿಂಗೆ ಅದು ಎಂಥದ್ದು ಕಚೂರಿ ಇದ್ರದ್ದು ಪಾವ್ ಭಾಜಿ ಕೊಟ್ಟಿದ್ದ. ಪಾವ್ ಭಾಜಿ ನಾನು ಸ್ವಲ್ಪ ಹಜ್ದೆ, ನೀನು ತಿನ್ಬೇಕಾರೆ ಅಲ್ಲಿ ಪಿಚ್ಕ ಪಿಚ್ಕೊಂಡು ಹೋಗಿತಿದ್ರಲ್ಲ ವಿಡಿಯೋ ನೋಡ್ದ ಆವತ್ತು ಅಂತಂದ. ತಿನ್ನೋ ಆಸೆನೇ ಹೋಗ್ಬಿಡ್ತು. ಪಾನಿಪುರಿ ಆಮೇಲೆ ಅದು ಬಿಟ್ಟೆ, ಗೋಲ್ಗಪ್ಪ ತಿನ್ನಕ್ ಹೋದೆ. ಗೋಲ್ಗಪ್ಪ ತಿಂತ ಇದೀನಿ. ಅದೇ ಗೋಲ್ಗಪ್ಪ ಹೆಂಗ್ ಕೆರ್ಕೋತಿದ್ದೆ ಹಂಗಂದ್ಮೇಲೆ ಅದನ್ನು ಬಿಟ್ಬಿಟ್ಟು ಬಂದಿತ್ತಾಯ್ತು. ನೋಡಿ ರಾಘವೇಂದ್ರ ಹೋಟ್ಲು ಇಲ್ಲಿ ಹಾಕ್ತಾವನೆ ಮೋಸ್ಟ್ಲಿ, ಇಲ್ಲೆಲ್ಲೂ ಹಾಕಕ್ ಜಾಗ ಇಲ್ಲ ಪಾಪ ಹುಡುಗನ್ ಕಾರ್ ಬಗ್ಗೆ. ನೋಡೋಣ ಬರ್ರಿ ಮುಂದೆಗಡೆ ಅನ್ನ ಸಾಂಬಾರ್ ಇದ್ರೆ ತಿನ್ನೋಣ. ಸಮೋಸ ಕಚೂರಿ ತಿಂದೆ, ಕಚೂರಿ ಎಲ್ಲ ಪಾನಿಪುರಿ. ಇವಾಗ ಇಲ್ಲೊಂದು ಒಳ್ಳೆ ಕಾಫಿ ಕುಡಿದು ಬಿಟ್ರೆ ನನ್ನ ಕೆಲಸ ಮುಗೀತು. ಗಾಡೀಲಿ ಹಾಕಿದೀವಿ, ಇಲ್ಲಿ ತೆಗಿಬೇಡ ಅಂತ ರವಿ ಅವನಿಗೂ ಅವನಿಗೂ ಜಗಳ, ಹೊಡೆದಾಟ ಒಂದು ಕಮ್ಮಿ.
पूरा ठंडा है क्या?
ಅವನು ಅಲ್ಲಿ ತಿನ್ಲಿಲ್ಲ, ಇಲ್ಲಿ ತಿನ್ಲಿ ಅಂತ ತಗೊಂಬಂದಿದ್ದೀನಿ. ಒಂದು ಹದಿನೈದು ದಿನ ಆಗಿತ್ತೇನೆ ಇದು ಬಜ್ಜಿ ಗಿಜ್ಜಿ ಎಲ್ಲ ಮಾಡಿ.
हाँ, हमारा सेठ दुकान में पूरा गरम देता है, उधर पूरा ठंडा है। हाँ,
नहीं गरम भी कर सकता है।
ಅದನ್ನೇ ಬಿಸಿ ಬಿಸಿ ಮಾಡಿ ತಂದು ಕೊಟ್ಬಿಟ್ಟವ್ರೆ.
क्या गरम ही सकता है, पूरा ठंडा है। कौन खाता है?
ತಿನ್ಲೇಬೇಕು ಅಂತ ಬಿಡ್ತಾ ಇಲ್ಲ, ಅದಕ್ಕೆ ದೊಡ್ಡ ದೊಡ್ಡ ಕರ್ಕೊಂಬಂದಿದ್ದೀನಿ. ಇಲ್ಲಂಗಿರುತ್ತೆ ಟೇಸ್ಟ್ ನೋಡ್ಲಿ ಅವನು, ತಾಮ್ರ ಸಿರಿ ಅಂತ ಅಂದ್ಬಿಟ್ಟು ನೋಡಿ ಬಿಸಾಕ್ತಾ. ಹಾಂ ತಿನ್ಲೇಬೇಕು ಅವನು ಅಂತಾನೆ ತಂದ್ಕೊಟ್ಟು ನಾವು ಅದಕ್ಕೆ ಮೂರ್ನಾಲ್ಕು ದಿನ ಆಗಿರೋ ಬಜ್ಜಿನ ಬೇಯಿಸಿ ಕೊಟ್ಟವನೆ. ದೊಡ್ಡ ಹೋಟ್ಲಲ್ಲಿ ತಿನ್ನು,
ಅಯ್ಯೋ ರಾಮಾಯಣ ಯಾವತ್ತು ಬರಲೇನಪ್ಪ.
ಫುಟ್ಪಾತಲ್ಲಿ ತಿನ್ನು, ಇದು ಫುಟ್ಪಾತಲ್ಲಿ ತಿನ್ಬೇಡ, ದೊಡ್ಡ ಹೋಟ್ಲಲ್ಲೇ ತಿನ್ನು. ನೋಡ ಹೆಂಗ್ ಬಿಸಾಕ್ತವನೆ. ಅರವತ್ತು ರೂಪಾಯಿ ನಾಲ್ಕು ಬಜ್ಜಿಗೆ ಅರವತ್ತು ರೂಪಾಯಿ ತಗೊಂಡವ್ರೆ, ಒಂದು ಬಿಸಾಕ್ಬಾರ್ದು. ತಿಂತಾರ ಸ್ಟೈಲ್ ನೋಡ್ರಿ ಸ್ನೇಹಿತರೆ.
ಏ ಇರಪ್ಪ ನೀನ್ ಸುಮ್ಮನೆ
ನೋಡ ನಾಯಿ ಕಿತ್ತಂಗೆ ಕೇಳ್ಬೇಡ, ನೆಟ್ವರ್ಕ್ ಇಟ್ಕೊಂತೀನಿ. ಮಿಸ್ಸಾಗಿ ಪ್ಲೇಟ್ ಬೀಳ್ಸಿದ್ರೆ ಬೀಳ್ಸ್ಬಿಡ್ತಾನೆ, ಹೇಳಕ್ ಬರಲ್ಲ. ಅಯ್ಯೋ ಕೈ ಜಾರ್ ಬಿಡ್ತಾಣ ಅನ್ಕೊಂಡು.
ತಗಪ್ಪ.
ಹಾಂ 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 ಒಪ್ಪಲ್ಲ.
ನೋಡ್ಕೊಳ್ಳಿ ಸ್ನೇಹಿತರೆ, ಇಲ್ಲಿ ಬಂದಾಗ ಯಾರು ಜಾಸ್ತಿ ಬರೋಕೆ ಹೋಗ್ಬೇಡಿ, ಅಷ್ಟೇನು ಚೆನ್ನಾಗಿಲ್ಲ ಇದು. ಚಂದಾಪುರ ರೋಡಲ್ಲಿ ಐತೆ.
ಹೌದು.
ಏಕೆ ಅಂತಂದರೆ ಇರೋದನ್ನ ಹೇಳ್ಬೇಕು ನಾವು. ದುಡ್ಡು ತಗೊಂಡ ಅರವತ್ತು ರೂಪಾಯಿ ದುಡ್ಡು ತಗೊಂಡ ಅರವತ್ತು ರೂಪಾಯಿಗೆ ನಾವು ಕಷ್ಟಪಡ್ತೀವಿ, ಇಲ್ಲ ಅನ್ನಲ್ಲ. ಆ ಬಜ್ಜಿಲಿ ಹಿಚ್ಕಿದ್ರೆ ಹಿಚ್ಕೋ ಮೆಣಸಿನ್ಕಾಯಿ ಅದು ನೋಡಿ, ಮೆಣಸಿನ್ಕಾಯಿ ಫ್ರೆಶ್ ಆಗಿಲ್ಲ, ಅದು ಎಲ್ಲ ಹೋಗ್ಬಿಟ್ಟೈತಿಲ್ಲ, ಯಾರು ಬರೋಕೆ ಹೋಗ್ಬಿಡಿ. ಪಿಕಪ್ ಪಾಯಿಂಟಿಗೆ ಬಂದು ಸ್ವಾಮಿಗಳು ಬಂದರು ನಮ್ಗೆ ಕರ್ಕೊಂಡು ಹೋಗಕ್ಕ.
ನೈಟ್ ಬೇಕಂದ್ರೆ ನೈಟು ಹ್ಮ್
ಇದೇ ಪಿಕಪ್ ಪಾಯಿಂಟು. ರವಿ ನೋಡ್ಕೊಂಡು ಒಣ್ಣೆನ ಕುಕ್ಕೆ ಬಿಟ್ರು. ಸ್ವಾಮಿ ನಮ್ಗೆ ಈ ರೂಟ್ ಈ ರೂಟಲ್ಲಿ ಕರ್ಕೊಯ್ತವ್ರೆ. ರವಿಗಲ್ಲಿ ಬಿಜ್ಜಿ ತಿನ್ಸಿ ಸಾಕಾಗಿಲ್ಲ ಅಂತೆ, ಅದಕ್ಕೆ ಸ್ವಾಮಿಗಳು ಅಡುಗೆ ಎಲ್ಲ ಆಗಿದೆ, ಅದಕ್ಕೆ ಊಟ ಮಾಡೋಣ ಅಂದ್ಬಿಟ್ಟು.
ಮುದ್ದೆ ಸಾಂಬಾರ್.
ಮುದ್ದೆ ಸಾಂಬಾರು ಸ್ವಾಮಿ.
ನೈಟ್ಗೆ ಮುದ್ದೆ ಸಾಂಬಾರು.
ಹಾಂ ಹಾಂ ಯಾವ ಸ್ವಾಮಿ ಇದು ಪಿಕಪ್ಪು?
ನಾಗನಾಯಕನಹಳ್ಳಿ.
ನಾಗನಾಯಕನಹಳ್ಳಿ ಚಂದಾಪುರ ಒಳಗಡೆ ಇರೋದು.
ಹೌದು, Anekal main road.
Pickup point Anekal main road. ಇವಾಗ ತಾಮರಸೇರಿ ಹೋಟ್ಲು ತೋರಿಸಿದ್ವಲ್ಲ, ಒಂದು ಮೂರು ದಿವಸದ ಬಜ್ಜಿ ಕೊಟ್ಟಿದ್ನಲ್ಲ.
ತಲ್ಚೇರಿ ಸ್ವಾಮಿ, ಅದು ತಾಮಸೇರಿ ಅಲ್ಲ.
ಹಾಂ, ತಾಲ್ಸೇರಿ.
ತಲಸೇರಿ ತಲಸೇರಿ.
ಹ್ಞೂ
ನೀವ್ ಯಾಕೆ ಸ್ವಾಮಿ?
ಸ್ವಾಮಿಗಳು ಮೈಕ್ ಗೀಕ್ ಸೆಟ್ ಎಲ್ಲ ಜೋರಾಗಿ ಹಾಕೋರೆ, ಒಳ್ಳೆ ಸೌಂಡ್ ಎಫೆಕ್ಟ್ ಇದೆ.
ಸ್ವಾಮಿ
ಹೋಗ್ತಾ ಇದೀವಿ ಊಟ ಊಟಕ್ಕೆ.
ಯಾರು ಕಾರ್ ಇಲ್ಲ ಬಂದಿದ್ದಾರೆ.
ಸ್ವಾಮಿಗಳೆಲ್ಲ ಇಲ್ಲಿದ್ದಾರೆ. ಸ್ವಾಮಿ ನಮಸ್ಕಾರ. ಸ್ವಾಮಿಗಳು
ಕೊಂಡ ಗಿಂಡ ಅಲ್ಲ ಅಂತ ಹೇಳಿದ್ರು, ಇಲ್ಲೇ ಅವ್ರೆ ಸ್ವಾಮಿಗಳೆಲ್ಲ.
ಹ್ಞೂ ಕೊಂಡ ಎಲ್ಲ ಐತೆ ಅಂದ್ರು, ಕೊಂಡ ಇತ್ತು ಅಂದ್ರು ಕೊಂಡ ಐತೆ. ಬರ.